ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪರೀಕ್ಷೆ ಬರೆಯುವ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಬಾಂಧವರೇ, ನಾನಿಂದು ನಿಮ್ಮ ಎದುರಿಗೆ ಚರ್ಚಿಸಲು ತಂದಂತಹ ಮುಖ್ಯಾಂಶಗಳೆಂದರೆ ಇಡೀ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಅತಿ ಮುಖ್ಯವಾಗಿರುವಂತಹ ಸಂಭವನೀಯ ವ್ಯತ್ಯಾಸಗಳು ಅಂಥೇಳಿ. ಇಡೀ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಪರೀಕ್ಷೆ ಬರುವಂಥ ವ್ಯತ್ಯಾಸಗಳ ಪಟ್ಟಿ ನಿಮ್ಮನ್ನು ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ಮೊದಲನೇದಾಗಿ ನೋಡುವ ಒಂದನೇ ವ್ಯತ್ಯಾಸ ಸಂಘಟಿತ ದುಡಿಮೆ ಮತ್ತು ಅಸಂಘಟಿತ ದುಡಿಮೆ ಎಲ್ಲಿ ಕಂಡುಬರುವ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರವಾಗಿ ಸಂಘಟಿತ ದುಡಿಮೆ ನೋಡೋಣ. ಕಾನೂನು ಕಾಯ್ದೆಗಳು ಅನ್ವಯಿಸುತ್ತವೆ, ಕೆಲಸದ ನಿಶ್ಚಿತ ನಿಯಮಗಳು ಇರುತ್ತವೆ, ನಿಗದಿತ ವೇತನ ಭತ್ಯೆ ಸೌಲಭ್ಯಗಳು ಇರುತ್ತವೆ, ಉದ್ಯೋಗದ ಭದ್ರತೆ ಇರುತ್ತದೆ. ಅಸಂಘಟಿತ ದುಡಿಮೆಗೆ ಬಂದರೆ ಕಾನೂನು ಕಾಯ್ದೆಗಳು ಇಲ್ಲಿ ಅನ್ವಯಿಸುವುದಿಲ್ಲ, ಕೆಲಸದ ನಿಶ್ಚಿತ ನಿಯಮಗಳಿಲ್ಲ, ನಿಗದಿತ ವೇತನ ಭತ್ಯೆ ಸೌಲಭ್ಯಗಳು ಇರುವುದಿಲ್ಲ, ಉದ್ಯೋಗದ ಭದ್ರತೆ ಇರುವುದಿಲ್ಲ. ವ್ಯತ್ಯಾಸದ ಪ್ರಶ್ನೆ ಎರಡು, ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿ. ಈಗ ಪೂರ್ವ ಕರಾವಳಿ ನೋಡೋಣ. ಪೂರ್ವಘಟ್ಟ ಮತ್ತು ಬಂಗಾಳ ಕೊಲ್ಲಿ ನಡುವೆ ಕಂಡುಬರುವುದೇ ಪೂರ್ವ ಕರಾವಳಿ. ಹೆಚ್ಚು ಅಗಲವಾಗಿದೆ ಮತ್ತು ಒಂದೇ ರೀತಿ ಸಮತಟ್ಟಾಗಿದೆ. ಕೃಷ್ಣ ಕಾವೇರಿ ನದಿ ಮುಖಜ ಭೂಮಿಗಳನ್ನು ಹೊಂದಿದೆ. ಇದನ್ನು ಉತ್ಕಲ ತೀರ ಎಂದು ಕರೆಯುತ್ತಾರೆ. ಇಲ್ಲಿ ಕೋರಮಂಡಲ ತೀರಗಳು ಇವೆ. ಪಶ್ಚಿಮ ಕರಾವಳಿ ನೋಡೋದಾದರೆ ಪಶ್ಚಿಮ ಕರಾವಳಿಯು ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಕಂಡುಬರ್ತದೆ. ಕೊಚ್ಚಿನಿಂದ ಕನ್ಯಾಕುಮಾರಿಯವರೆಗೆ ಇದರ ವಿಸ್ತಾರ. ಮಲಬಾರ್ ತೀರ ಎಂದು ಕರೆಯುತ್ತಾರೆ. ಕರ್ನಾಟಕ ಕೊಂಕಣ ತೀರಗಳು ಇಲ್ಲಿ ನೋಡ್ಬೋದು. ಮುಂಬೈ, ಗೋವಾ, ಕಾರವಾರ ಬಂದರುಗಳು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರ್ತವೆ. ಈಗ ಪ್ರಶ್ನೆ ನಂಬರ್ ಮೂರು, ವ್ಯತ್ಯಾಸಗಳಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ನಡುವೆ ಇರುವ ವ್ಯತ್ಯಾಸಗಳನ್ನು ಬರೆಯಿರಿ. ಈಗ ಪಶ್ಚಿಮ ಘಟ್ಟಗಳು ನೋಡೋಣ. ಪರ್ಯಾಯ ಪ್ರಸ್ಥಭೂಮಿಯ ಪಶ್ಚಿಮದಲ್ಲಿದೆ, ಹೆಚ್ಚು ಎತ್ತರವಾಗಿದೆ, ನೇರವಾಗಿದೆ, ನಿರಂತರವಾಗಿದೆ. ಪೂರ್ವಘಟ್ಟಗಳಿಗೆ ಬಂದರೆ ಪರ್ಯಾಯ ಪ್ರಸ್ಥಭೂಮಿಯು ಪೂರ್ವದಲ್ಲಿದೆ, ಹೆಚ್ಚು ಎತ್ತರವಾಗಿಲ್ಲ, ನೇರವಾಗಿಲ್ಲ, ನಿರಂತರವಾಗಿಲ್ಲ, ನದಿ ಕಣಿವೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿದೆ ಅಂತ ಹೇಳ್ಬೋದು. ಪ್ರಶ್ನೆ ನಂಬರ್ ನಾಲ್ಕು, ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸುಗಳ ನಡುವೆ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ವೈಯಕ್ತಿಕ ಹಣಕಾಸನ್ನು ನೋಡೋಣ. ವ್ಯಕ್ತಿ ಕುಟುಂಬದ ಆಯವ್ಯಯಕ್ಕೆ ಸಂಬಂಧಿಸಿದ್ದು ವೈಯಕ್ತಿಕ ಹಣಕಾಸು. ಆದಾಯ ಅಂದಾಜು ಮಾಡಿ ವೆಚ್ಚ ಮಾಡಲಾಗುತ್ತದೆ. ವ್ಯವಹಾರದ ಗೋಪ್ಯತೆ ಇರುತ್ತದೆ. ಉಳಿತಾಯ ಮಾಡಿದರೆ ಪ್ರಗತಿಗೆ ಪೂರಕವಾಗಿರುತ್ತದೆ. ಸಾರ್ವಜನಿಕ ಹಣಕಾಸಿಗೆ ಬಂದರೆ ಸರ್ಕಾರದ ಆಯವ್ಯಯಕ್ಕೆ ಸಂಬಂಧಿಸಿದೆ.
ವೆಚ್ಚ ಅಂದಾಜು ಮಾಡಿ ಆದಾಯ ಹೊಂದಿಸಲಾಗುತ್ತದೆ. ವ್ಯವಹಾರದ ಬಗ್ಗೆ ಸದನಗಳಲ್ಲಿ ಬಹಿರಂಗ ಚರ್ಚೆ ಆಗ್ತದೆ. ಉಳಿತಾಯ ಮಾಡಿದರೆ ಪ್ರಗತಿಗೆ ಮಾರಕವಾಗುತ್ತೆ. ಈಗ ತೆರಿಗೆಗೆ ಬರೋಣ. ಪ್ರತ್ಯಕ್ಷ ತೆರಿಗೆ, ಪರೋಕ್ಷ ತೆರಿಗೆಯಲ್ಲಿ ಕಂಡುಬರುವ ವ್ಯತ್ಯಾಸಗಳೇನು? ಪ್ರತ್ಯಕ್ಷ ತೆರಿಗೆ ಬಂದರೆ ಆದಾಯ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತು ತೆರಿಗೆ, ಇತರ ತೆರಿಗೆಗಳು ಪ್ರತ್ಯಕ್ಷ ತೆರಿಗೆಯಲ್ಲಿ ಕಂಡುಬರ್ತವೆ. ಪರೋಕ್ಷ ತೆರಿಗೆ ಬಂದರೆ ಕೇಂದ್ರ ಅಬಕಾರಿ ತೆರಿಗೆಗಳು, ಆಮದು ರಫ್ತು ಸುಂಕಗಳು, ಸೇವಾ ತೆರಿಗೆ ಮತ್ತು ಇತರ ತೆರಿಗೆಗಳಲ್ಲಿ ನೋಡ್ತೇವೆ. ಪ್ರಶ್ನೆ ನಂಬರ್ ಆರನೇದು, ಕಾಯಂ ಜಮೀನ್ದಾರಿ ಪದ್ಧತಿ ರೈತರ ಪದ್ಧತಿಗೆ ವ್ಯತ್ಯಾಸ ತಿಳಿಸಿ. ಕಾಯಂ ಜಮೀನ್ದಾರಿ ಪದ್ಧತಿ ಜಾರಿಗೆ ತಂದವನು ಕಾರ್ನ್ವಾಲಿಸ್. ಈ ಪದ್ಧತಿ ಬಂಗಾಳ, ಬಿಹಾರದಲ್ಲಿ ಜಾರಿ ಆಗ್ತದೆ. ಜಮೀನ್ದಾರರು ಇಲ್ಲಿ ಭೂಮಾಲೀಕರಾಗಿರ್ತಾರೆ. ಜಮೀನ್ದಾರ ಸರ್ಕಾರಕ್ಕೆ ಕಂದಾಯ ಪಾವತಿಸುತ್ತಿದ್ದನು. ರೈತವಾರಿ ಪದ್ಧತಿ ಜಾರಿಗೆ ತಂದವನು ಥಾಮಸ್ ಮನ್ರೋ. ಮದ್ರಾಸ್, ಮೈಸೂರು ಪ್ರಾಂತ್ಯಗಳಲ್ಲಿ ಪದ್ಧತಿ ಜಾರಿ ಆಗ್ತದೆ. ರೈತರೇ ಇಲ್ಲಿ ಭೂಮಾಲೀಕರಾಗಿರ್ತಾರೆ. ರೈತರೇ ಸರ್ಕಾರಕ್ಕೆ ಕಂದಾಯ ಪಾವತಿಸುತ್ತಿದ್ದರು. ಕೂಲಿ ಸಹಿತ ದುಡಿಮೆ, ಕೂಲಿ ರಹಿತ ದುಡಿಮೆ ನಡುವೆ ಇರುವ ವ್ಯತ್ಯಾಸ ತಿಳಿಸಿ. ಈಗ ಕೂಲಿ ಸಹಿತ ದುಡಿಮೆ ನೋಡಿದರೆ ಆರ್ಥಿಕ ಪ್ರತಿಫಲ ಹೊಂದಿದೆ, ರಾಜ್ಯದ ಪ್ರಗತಿಗೆ ಪೂರಕ. ಕೃಷಿ, ಕಟ್ಟಡ ನಿರ್ಮಾಣ, ವಾಹನ ರಿಪೇರಿ ಮಾಡುವವರೆಲ್ಲ ಕೂಲಿ ಸಹಿತ ದುಡಿಮೆಗೆ ಬರ್ತಾರೆ. ಕೂಲಿ ರಹಿತ ದುಡಿಮೆಗೆ ಬಂದಿದ್ದೆ ಆದರೆ ಆರ್ಥಿಕ ಪ್ರತಿಫಲ ಹೊಂದಿಲ್ಲ, ಕುಟುಂಬದ ಪ್ರಗತಿಗೆ ಪೂರಕ. ಆತ್ಮಸಂತೋಷಕ್ಕಾಗಿ ಚಿತ್ರ ಬಿಡಿಸುವುದು ಕೂಲಿ ರಹಿತ ದುಡಿಮೆಯಾಗಿರುತ್ತೆ. ಕಪ್ಪು ಮಣ್ಣು, ಕೆಂಪು ಮಣ್ಣಿಗೆ ವ್ಯತ್ಯಾಸ ತಿಳಿಸಿ. ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾದ ಮಣ್ಣು ಕಪ್ಪು ಮಣ್ಣು. ಹೆಚ್ಚು ತೇವಾಂಶ ಮತ್ತು ಹೆಚ್ಚು ಫಲವತ್ತಾದ ಮಣ್ಣಾಗಿರುತ್ತೆ. ಜೋಳ, ಹತ್ತಿ, ಗೋಧಿ, ಈರುಳ್ಳಿ ಬೆಳೆಗಳಿಗೆ ಸೂಕ್ತವಾಗಿರುವ ಮಣ್ಣು ಕಪ್ಪು ಮಣ್ಣು. ಸ್ಫಟಿಕ ಶಿಲೆಗಳ ಶಿಥಿಲೀಕರಣ ಮತ್ತು ವಿಘಟನೆಯಿಂದ ಉಂಟಾದ ಮಣ್ಣೇ ಕೆಂಪು ಮಣ್ಣು. ಕಡಿಮೆ ಫಲವತ್ತತೆ ಹೊಂದಿರುವ ಮಣ್ಣು. ರಾಗಿ, ಹೊಗೆಸೊಪ್ಪು, ಎಣ್ಣೆಕಾಳು ಬೆಳೆಗಳಿಗೆ ಇದು ಸೂಕ್ತ. ನಿತ್ಯ ಹರಿದ್ವರ್ಣ ಕಾಡುಗಳು ಮತ್ತು ಎಲೆ ಉದುರಿಸುವ ಕಾಡುಗಳ ನಡುವೆ ವ್ಯತ್ಯಾಸ ತಿಳಿಸಿ. ಇನ್ನೂರೈವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬರುವಂಥ ಕಾಡುಗಳಿಗೆ ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಕರೆಯುತ್ತೇವೆ. ಪಶ್ಚಿಮ ಘಟ್ಟ, ಈಶಾನ್ಯ ರಾಜ್ಯದಲ್ಲಿ ಇದು ಹಂಚಿಕೆಯಾಗಿದೆ. ಈ ಕಾಡುಗಳು ಸದಾ ಹಸಿರಾಗಿರ್ತವೆ. ಎಲೆ ಉದುರಿಸುವ ಮಾನ್ಸೂನ್ ಕಾಡುಗಳಲ್ಲಿ ಎಪ್ಪತ್ತೈದರಿಂದ ಇನ್ನೂರೈವತ್ತು ಸೆಂಟಿಮೀಟರ್ ಮಳೆ ಬೀಳುತ್ತದೆ. ದೇಶದ ಬಹುತೇಕ ಭಾಗಗಳಲ್ಲಿ ಈ ಕಾಡುಗಳು ಹಂಚಿಕೆಯಾಗಿದೆ. ನಿರ್ದಿಷ್ಟ ಋತುವಿನಲ್ಲಿ ಎಲೆ ಉದುರಿಸುತ್ತವೆ. ಉಳಿತಾಯ ಖಾತೆಗೂ ಚಾಲ್ತಿ ಖಾತೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ಈಗ ಉಳಿತಾಯ ಖಾತೆಗೆ ಬರೋಣ. ವಿದ್ಯಾರ್ಥಿಗಳಿಗೆ, ಹಿರಿಯ ನಾಗರಿಕರಿಗೆ ಹೆಚ್ಚು ಸೂಕ್ತವಾದ ಖಾತೆ ಉಳಿತಾಯ ಖಾತೆ. ಉಳಿತಾಯವನ್ನು ಇದು ಉತ್ತೇಜಿಸುತ್ತದೆ. ಠೇವಣಿಗಳಿಗೆ ಅಲ್ಪ ಪ್ರಮಾಣದ ಬಡ್ಡಿ ನೀಡಲಾಗುತ್ತದೆ. ಚಾಲ್ತಿ ಖಾತೆ ವ್ಯಾಪಾರಿಗಳು, ವಾಣಿಜ್ಯದಾರರಿಗೆ ಹೆಚ್ಚು ಸೂಕ್ತ. ವ್ಯಾಪಾರ ವ್ಯವಹಾರಕ್ಕೆ ಉತ್ತೇಜನ ನೀಡುತ್ತದೆ. ಬಡ್ಡಿ ನೀಡುವುದಿಲ್ಲ. ಸೇವಾ ಶುಲ್ಕ ವಿಧಿಸಲಾಗುತ್ತದೆ.
ಸುಗ್ಗಿ ಪೂರ್ವ ತಂತ್ರಜ್ಞಾನ ಮತ್ತು ಸುಗ್ಗಿ ನಂತರ ತಂತ್ರಜ್ಞಾನದ ನಡುವೆ ಇರುವ ವ್ಯತ್ಯಾಸ ತಿಳಿಸಿ. ಸುಗ್ಗಿ ಪೂರ್ವ ತಂತ್ರಜ್ಞಾನದಲ್ಲಿ ಸುಧಾರಿತ ಬೀಜಗಳ ಸಂಗ್ರಹಣೆ ಆಗುತ್ತೆ, ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಬಳಕೆ ಆಗುತ್ತೆ, ನೀರಾವರಿ ಸೌಲಭ್ಯ ಇರುತ್ತೆ. ಸುಗ್ಗಿ ನಂತರ ತಂತ್ರಜ್ಞಾನಕ್ಕೆ ಬಂದದ್ದೇ ಆದರೆ ಇಲ್ಲಿ ಆಹಾರ ಸಂಗ್ರಹಣೆ, ಆಹಾರ ಸಂಸ್ಕರಣೆ, ಮಾರುಕಟ್ಟೆ ಸೌಲಭ್ಯ ಇರುತ್ತದೆ. ಹಸಿರು ಕ್ರಾಂತಿ, ಸದಾ ಹಸಿರು ಕ್ರಾಂತಿಗಳ ನಡುವೆ ಕಂಡುಬರುವ ವ್ಯತ್ಯಾಸ ತಿಳಿಸಿ. ಹಸಿರು ಕ್ರಾಂತಿ ಹೇಗಾಗುತ್ತೆ ಅಂದರೆ ರಸಗೊಬ್ಬರ, ಕ್ರಿಮಿನಾಶಕ ಬಳಕೆ ಮಾಡೋದ್ರಿಂದ, ಅದಕ್ಕೆ ಬಂಡವಾಳ ವಿನಿಯೋಗ ಮಾಡೋದ್ರಿಂದ ಪರಿಸರಕ್ಕೆ ಹಾನಿಕಾರಕ. ಸದಾ ಹಸಿರು ಕ್ರಾಂತಿ ಬಂದಾಗ ಇಲ್ಲಿ ಜೈವಿಕ ಗೊಬ್ಬರ, ಕ್ರಿಮಿನಾಶಕ ಬಳಕೆ ಆಗುತ್ತೆ, ಶೂನ್ಯ ಬಂಡವಾಳ ಇಲ್ಲಿ ವಿನಿಯೋಗ ಆಗುತ್ತೆ, ಪರಿಸರ ಸ್ನೇಹಿಯಾಗಿರುತ್ತೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಾಳೆ ಪರೀಕ್ಷೆಗೆ ಸಾವಕಾಶವಾಗಿ ಬೇಗವಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ, ಯಾವುದನ್ನು ಬಿಟ್ಟು ಬರಬೇಡಿ. ನಿಮ್ಗೆ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.